ಗಂಡಗ ಕೈ ಕಾಲು ತಿರುಗ್ಯಾಳವನು ಕಾಲು ಬೀಳ್ಬೇಕತ್ರಿ.
ಹಾ ನಾವ
ಇರ್ಲಿ, ಸುಮ್ಮ ಒಂದ್ ಮಾತು ಹೇಳುನು.
ಹಾ ಹೇಳಲೆ.
ಗಂಡನ ಕಾಲು ಬೀಳಬೇಕು ಒಪ್ಪಗೋಣು.
ಹೌದು.
ಎಷ್ಟೋ ಗಂಡ್ರ ಮನಿ ಒಳಗೆ ಒಮ್ಮೆ ಕುಡಿದು ಬಿದ್ರಂದ್ರ ಜಾತ್ರೆಯಾಗ ಎಂಟು ಎಂಟು ದಿವಸ ಗಟಾರ ದಂಡ್ಯಾಗ ಇರ್ತಾರ.
ಹಾ ಏನ್ ಮಾಡ್ತಾರಿ? ಅಲ್ಲೇ ಹೊಲಸನ ಆರ್ತಾವ.
ಅಲ್ಲೇ ಹೋಗುದನ್ರಿ ಕಾಲು ಬೀಳಕ ಗಂಡ ಹುಡುಕ್ಯಾಡ್ಕೋತ.
ಇಲ್ಲ, ಬೇಕಾಗಿಲ್ಲ.
ಮೊದಲ್ ನೀ ಸುದ್ದಿರೋದು ಕಲಿ. ಒಮ್ಮೆರೆ ಮಾಡು ಮಗ್ತು ಮಗಕ್ಕ ಹಿಂಗ ಡಪ್ಪಿನ್ಯಾಗ ಮುಕ್ತ.
ಏ ಇವ ಹೆಂಗ ಮಾಡ್ಯಾವಲ್ಲ, ಇವನ್ ಹೆಂಗ್ರಿ?
ಇವನು ಗತಿ ಒಂದು ಬೇರೆಪ. ಇವನ್ ಟಂಕ ಟಂಕನಕ ಟಂಕ ಟಂಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸೋದು.
ಇವ ಹಿಂದ ನಾವು ಏನ ಸತ್ತಪ್ಪ ಅಂದ್ರ ಹಿಂಗ ಬರಸ್ತಾರ.
ತಳಾನೂ ಇಲ್ಲ ಬುಡಾನೂ ಇಲ್ಲ.
ಏನೂ ಇಲ್ಲ, ಸುಮ್ ಸುಮ್ಗೇನ.
ಅದಕ್ಕ ಈಗೇನ್ ಹೇಳತ್ಯಾರು?
ಹಾ ಏನಂತ ಹೇಳ್ತಾರ ತಂಗಿ?
ಬಾಳ ಸುದ್ದಿ ಕೇಳತ್ಯಾರ.
ಹಾ ಕೇಳ್ತಂದ್ರಲೆ ಏನಂತ್ರಿ?
ಏನಂತ ಹೇಳಿ? ಪರಮಾತ್ಮ ಒಬ್ಬ ಇದ್ದ.
ಹೌದಾ?
ಮ ಹೊತ್ತೊಂಡ್ರ ಗಂಡನ ಕಾಲು ಬೀಳ್ರಿ, ಗಂಡ ಕೈ ಮುಗೀರಿ, ಗಂಡಗ ಕೈ ಕಾಲು ತಿರುಗ್ಯಾಳವನು ಕಾಲು ಬೀಳ್ಬೇಕತ್ರಿ.
ಹಾ ಬಿಡ್ರಿ. ಹೌದು. ಹಾ ನಾವ
ಇರ್ಲಿ, ಸುಮ್ಮ ಒಂದ್ ಮಾತು ಹೇಳುನು.
ಹಾ ಹೇಳಲೆ.
ಗಂಡನ ಕಾಲು ಬೀಳಬೇಕು ಒಪ್ಪಗೋಣು.
ಹೌದು.
ಎಷ್ಟೋ ಗಂಡ್ರ ಮನಿ ಒಳಗೆ ಒಮ್ಮೆ ಕುಡಿದು ಬಿದ್ರಂದ್ರ ಜಾತ್ರೆಯಾಗ ಎಂಟು ಎಂಟು ದಿವಸ ಗಟಾರ ದಂಡ್ಯಾಗ ಇರ್ತಾರ.
ಹಾ ಏನ್ ಮಾಡ್ತಾರಿ? ಅಲ್ಲೇ ಹೊಲಸನ ಆರ್ತಾವ.
ಅಲ್ಲೇ ಹೋಗುದನ್ರಿ ಕಾಲು ಬೀಳಕ ಗಂಡ ಹುಡುಕ್ಯಾಡ್ಕೋತ.
ಇಲ್ಲ, ಬೇಕಾಗಿಲ್ಲ.
ಮೊದಲ್ ನೀ ಸುದ್ದಿರೋದು ಕಲಿ.
ಹೌದಾ?
ಶಿಕ್ಷಣ ತಾನ ಸುದ್ದಿ ಇರ್ತತಿ ಮನ್ಯಾಗ.
ಹೌದು ಹೌದು.
ನಿನ್ನ ಆಗಲಾಗ ಕಾತಿ ಬಿದ್ದತಿ, ಮಂದಿ ಆಗಲ ನೊಣ ತೆಗಿಬೇಡ ಮತ್ತು ಮುಖಕ್ಕ.
ಹಾ ಮೂರು ಮಂದಿ ಹೌದ್ರಲ್ಲ?
ಹಾ ಹಾ ಈಗೇನ್ ಹೇಳತ್ಯಾರು?
ಏನಂತ ಹೇಳ್ತಾರಿ?
ಪರಮಾತ್ಮ ಅದಾನು ಅದಾನು ಖರೆ, ಯಾರಿಗೆ ಕಣ್ಣಿಗೆ ಕಾಣವಲ್ಲನು ಅಂತ ಮಾತು ಹೇಳತ್ಯಾರು.
ಹೌದು.
ನಡಿಲಪ್ಪ ಸಣ್ಣಾಗಿ ಜಗ್ಗಿ ಹಿಡಿದು
ನಡಿಲಿವ.
ಯಾರಿಗಾರ
ಕಲಸಿ ಬೋಧಿ
ಏ ಮೂರ ಪದ ಕಲತ ಮೈಯಾಗ
ಜಗಡಿಲ ಮೊಗಲಿಗೆ ಜಗಿ ಹಾದಿ, ಮೊಗಲಿಗೆ ಜಗಿ ಹಾದಿ, ಆಗಿ ಆಗ ಆಗಿ ಆಗ.
ಓಡಿ ಹೋಗಿ. ಏ ಮೂರ ಪದ ಕಲತ ಮೈಯಾಗ
ಜಗಟಿಲ ಮೊಗಲಿಗೆ ಜಗಿ ಹಾದಿ,
ಓಡಿ ಹೋಗಿ.
ಮೊಗಲಿಗೆ ಹಾದಿ ಆಗಿ ಆಗ ಆಗಿ ಆಗ
ಮೊದಲ ನೀ ಯಾವ
ಕರ್ಗ ಹೆಂಗ ಬಂದಿ, ಕರ್ಗ ಹೆಂಗ ಬಂದಿ.
ಹೇಳೋ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮಲಿಂದ ಬಂದಿ,
ಹಿಂದಗಡೆ
ಮೂಡ್ರಾಗ ಬಂದಿ, ಸಂದ್ರನ್ ಹಾರ ಬಂದಿ, ಆಗಿ ಆಗ ಆಗಿ ಆಗ ಆಗಿ.
ಬಚ್ಚಲ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಪ್ರೇಮಲಿಂದ ಬಂದಿ, ಪುನಾಳ ಮುಗ ಹಿಂದಾಗಡೆ ಬಂದಿ, ಸಂದ್ರನ್ ಹಾರ ಬಂದಿ, ಆಗಿ ಆಗ ಆಗಿ ಆಗ ಆಗಿ.
ಬಚ್ಚಲ. ಆಕಾರದಾಗ ಇದ್ದಿದ್ದಿಲ್ಲ
ನಿಮ್ಮ ತಂದೆ ಕಾಳು ಸಂಧಿ ಸಂಧಿ, ಕಾಳು ಸಂಧಿ ಸಂಧಿ.
ಎತ್ತಿ ಹೊಕ್ ಆಯಿ ಹೊಕ್. ಏ ಎಂಟ ಪಾಲಿನ್ಯಾಗ ಒಂಟ
ಪಾಲದವ ಹೆಂಗೋ ಹೆಚ್ಚಾದಿ, ಹೆಂಗೋ ಹೆಚ್ಚನಾದಿ,
ನನ್ನ ಮುಂದೆ ಸುನ್ನಾಳ ಕಾಕ.
ಹೆಂಗೋ ಹೆಚ್ಚನಾದಿ, ಸುನಾಳ ಮುದುಕ ಹೆಂಗೋ ಹೆಚ್ಚಾದಿ, ಆಗಿ ಆಗ ಆಗಿ ಆಗ ಆಗಿ.
ಏ ಎಂಟ ಪಾಲಿನ್ಯಾಗ ಒಂಟ
ಪಾಲದವ ಹೆಂಗೋ ಹೆಚ್ಚನಾದಿ, ಹೆಂಗೋ ಹೆಚ್ಚಾದಿ, ಆಗಿ ಆಗ ಆಗಿ ಆಗ ಆಗಿ.
ನಮ್ಮ ಮುಂದೆ ಅಂಗಡಿ ಬಾಬು ತಗದ ಹೇಳ ಕಾಳಿಗೇರಿ
ನಲ್ಲಿ ಹೋಗಿದ್ದ ಸೋದಿ, ಹೋಗಿದ್ದ ಸೋದಿ.
ಕಾಳಿಗೇರಿ.
ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲ್ಗೊಂಡ
ಹೊರಗ ಹಾಕ್ಯಾರ ಗೋಧಿ, ಸುನಾಳದವ್ರಿಗೆ ಹೊರಗ ಹಾಕ್ಯಾರ ಗೋಧಿ, ಹೊರಗ ಹಾಕ್ಯಾರ ಗೋಧಿ, ಆಗಿ ಆಗ ಆಗಿ ಆಗ ಆಗಿ.
ಪೂರ್ಣ ಹಾಡ. ಏ ಸುದ್ದಿ ಕೇಳಿ ಸಾತಯ್ಯ ಅಲ್ಗೊಂಡ
ಹೊರಗ ಹಾಕ್ಯಾರ ಗೋಧಿ, ಮೂರು ಮನೆ ಹೊರಗ ಹಾಕ್ಯಾರ ಗೋಧಿ, ಹೊರಗ ಹಾಕ್ಯಾರ ಗೋಧಿ, ಆಗಿ ಆಗ ಆಗಿ ಆಗ ಆಗಿ.
ಗಂಡ ಹಾಡ
ಕಟ್ ಕಟ್ ಅಲತ್ರ.
ಶಗುಣ ಹೇಳಲ ಘಾಟಿ, ಶಗುಣ ಹೇಳಲ ಘಾಟಿ, ಶಗುಣ ಹೇಳಲ ಘಾಟಿ, ಆಗಿ ಆಗ ಆಗಿ ಆಗ ಆಗಿ.
ಗಂಡ ಹಾಡ ಮೂರು ಮಂದಿ.
ಏ ದೇವಲೋಕದ
ಪರವಾಗಿ ಶಗುಣ ಹೇಳಲಾಟಿ ಸುಣವಾಗಿ ಶಗುಣ ಹೇಳಲಾಟಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಬ್ರಹ್ಮ ವಿಷ್ಣುನ ತರಿಬಿಯ
ಕೇಳ್ತಾರ ಏನಂತವ ಅವರ ರಾಟಿ
ಏ ಹಿಡದ ಏ ನಿನ್ನಂತವ್ ನನ್ನ
ಮಸ್ತ ನೋಡಿ ಹದಿನೆಂಟು ದಾಟಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಿನ್ನಂತವ್ ನನ್ನ
ಮಸ್ತ ನೋಡಿ ಹದಿನೆಂಟು ದಾಟಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಇವನ ಹತ್ತ ಅವತಾರ
ಕೇಳಾರೆ
ತಾಯಿ ಅಂಗೈದೊಳಗಿನ
ಗ್ಯಾರಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಆಕಿ ಅಂಗೈದೊಳಗಿನ
ಗ್ಯಾರಿ ಹಾಗೆ ಆಗ ಹಾಗೆ ಆಗ ಹಾಗೆ.
ತಗಶಾಳ
ಆಟ ಗೋರಿ
ಗಂಡ ಹಾಡ
ಉಗುರ ಬಾರಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಆಕಿಗಿಲ್ಲ ಯಾರು
ಸರಿ
ಇನ್ನು ಇದ್ಲು
ಸಣ್ಣ ಬೋರಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಇನ್ನು ಇದ್ಲು ಸಣ್ಣ
ಪೋರಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಇಂಥ ಮಾತನಾಯಿ
ಇನ್ನು ಹೇಳವೇನು ಎಂತ ಮಾತನಾಡ ಇನ್ನು ಹೇಳವೇನು.
ಇದನ್ನ ಸರ್ಸ್ ನೋಡಿ ಒಳಗ ನಟ್
ಹಾ, ಕಾಲೆಲ್ಲ ಬ್ಯಾನ್ರಿ.
ಒಂದ ಪೆಟ್ಟಿಗೆ ನಟ್ಟದು ನಟ್ರ ಇವು ನೆಟ್ಟಿನ ಇರ್ಬೇಕು.
ಹೌದು ಹೌದು, ಗೂಟ. ಹಾ,
ಇಂಥ ಮಾತನ ಹೆಣ್ಣು
ಹೌದೇವ.
ಏ ಮನಸ್ಸಿನಲ್ಲಿಯ ಆಕಾರತಿ
ನಿರಗುಣ ಕಡೆಯ ದಾರಿ ಶಾಟೆ ಆಗೆ ಆಗ ಹಾಗೆ ಆಗ ಹಾಗೆ.
ಮತ್ತೇನಾಯ್ತು ತಂಗಿ ಮುಂದ?
ಮತ್ತೆ ಹೇಳತ್ತೀರಿಪ್ಪ, ಯಾವ ಅಕ್ಕನ ಹರಿ ಸುದ್ದಿ ಹೇಳತ್ಯಾರ ಏನಂತ ಹೇಳಿ, ಮೈ ಮ್ಯಾಲ ಅರಿಬಿ ಕಳೆದು ಹೋಗೋದೆ, ಬರೇ ಜಡಿ ಕೂದಲ್ ಮ್ಯಾಗ ಬೀಳ್ತೀರಿ, ಹೆಣ್ಣು ಮಕ್ಕಳು ತಿರುಗಾಡ್ತೀರಿ, ಕಲ್ಯಾಣದೊಳಗೆ ಹಾದಿ ನಿನ್ನ ಕಿಮ್ಮತ್ತೇನ ಅಕ್ಕ ಮಹಾದೇವಿ ಅಂತ ಹೇಳಿ.
ಏನಂತ ಹೇಳ್ತಾರ್ರಿ? ಹಾ ಹೇಳ್ತಂದ್ರ ಏನಂತೀವ? ಹಾ ಹೌದು ಹೌದು ಹೌದ
ತಮ್ಮ ಮೊದಲ ನೀ ಮಾತಿನಾಗಿರೋದು ಕಲಿ,
ಖರೆ ಐತಲ್ಲ.
ಮೊದಲ ವಚನಬದ್ಧವಾಗಿ ನೀ ಇರೋದು ಕಲಿ, ಹೆಣ್ಣು ತಾನ ಇರ್ತೈತಿ ಅದ.
ಹೌದ್ರಿ, ಖರೆ ಖರೆ ಐತಿಲ್ಲ.
ಮೊದಲ ನಿನ್ನ ತಾಳ ಮೇಳ ತಪ್ಪೋದು ಯಪ್ಪ.
ಏ ತಪ್ಪ್ಯಾವ.
ಅದಕ್ಕ ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರಾದೇವಿ ಇದ್ದಳು, ಅಕ್ಕ ಮಹಾದೇವಿ ತಾಯಿ ತಂದೆ.
ಹಾ ಹೌದು ಹೌದು ಹೌದವ್ವ.
ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರಾದೇವಿ ಹೊಟ್ಟಿಲೆ ಹುಟ್ಟಿದಳ ಅಕ್ಕ ಮಹಾದೇವಿ.
ಹಾ ಖರೆ ಐತ್ರಲ್ಲ.
ನೋಡ್ಲಾರ್ದಂತ ಯೌವನ ರೂಪ ಚೆಲುವಿಕೆ, ಆಕಿ ಬಣ್ಣ, ಆಕಿ ಬಣ್ಣ ನೋಡೇ ಬರೇ ರೂಪಿತಾಗಿ ಮೋಹಿತಾಗಿದ್ಯಾರ ಇವ ಕೌಶಿಕ ರಾಜ.
ಹೌದು ಹೌದು. ಯಾರೀ? ಖರೆ ಐತ್ರಲ್ಲ.
ತನ್ನ ಆನಿ ಸವಾರಿ ಮ್ಯಾಲ ಕುತ್ಕೊಂಡು ಬರ್ತಿದ್ದ, ಇವನ ನೆದರ್ ಬಿತ್ತಾಕಿ ಮ್ಯಾಲ.
ಹೌದು. ಅವಾಗ ಏನ್ ಮಾಡ್ತಾನು?
ಅವಾಗಂದ, ಇಂಥ ಯೌವನದ ಹುಡುಗಿ, ಇಂಥ ರೂಪವಂತಿ, ಹಿಂಗ ಕಣ್ಣ ಮೂಗಿಲ ಸೀದಾ ಇದ್ದ ಹೆಣ್ಮಗಳ ನನ್ನ ರಾಜವಾಡದೊಳಗ ಪಟ್ಟದ ರಾಣಿ ಮಾಡಿ ಇಟ್ಟುಕೋಬೇಕಂತ ಆಸೆ ಮಾಡಿದ.
ಏನಂತ? ಹೌದ ಹೌದು. ಹಾ ಮಾಡಿದಾಗ ಏನಂತವ?
ಆವಾಗ ತಾಯಿ ತಂದೆ ಗರೀಬಿದ್ದು ಇವ ಅಕ್ಕ ಮಾದೇವಿವ ದುಡ್ಕೊಂಡು ತಿನ್ನೋ ಪರಿಸ್ಥಿತಿ.
ಹೌದು, ಖರೆ ಐತಲ್ಲ.
ಆವಾಗ ಹೇಳ್ತಾನಿವ ಕೌಶಿಕ,
ಏನಂತ ಹೇಳ್ತಾನು?
ನಿಮ್ಮ ಮಗಳ ಮ್ಯಾಲ ನನಗೆ ಮನಸ್ಸಾಗ್ಯದ, ನಿಮ್ಮ ಮಗಳನ್ನ ನನಗ ನೀವು ಸಖುಷಿ ಕೊಟ್ಟರು ಲಗ್ನ ಆಗ್ತಾನ, ನೀವು ಸಖುಷಿ ಕುಡ್ದಿದ್ರು ನಿಮ್ಮನ್ನ ಹೊಡೆದ ಬಡದ್ರೆ ಯಾಕೆ ಒಂದಕ್ಕೆ ಜಬರ್ದಸ್ತಿ ಲಗ್ನ ಮಾಡ್ಕೊಂಡು ಹೋಗ್ತಾನಂದ.
ಆಗೈತಿ. ಹೌದು. ಹಾ ಹೌದು ಹೌದ್ರಲ್ಲ.
ತಕರಾರು ಕೊಡ್ತ ನಿಮಗಂದಾಗ ತಾಯಿ ತಂದೆ ಬಂದ ಹೇಳ್ತಾರ ಅಕ್ಕ ಮಹಾದೇವಿ ಮುಂದ, ನೋಡುವ ಸಖುಷಿ ಕೊಟ್ಟರು ನಿನ್ನ ಲಗ್ನ ಆಗ್ತಾನೋ, ಮತ್ತ ಸಖುಷಿ ನಾವು ಒಪ್ಪದಿದ್ರು ನಮ್ಮನ್ನ ಹೊಡೆದು ಬಡದ್ರೆ ಯಾಕೆ ಒಂದಕ್ಕೆ ನಿನ್ನ ಲಗ್ನ ಆಗ್ತಾನಲ್ಲ ತ್ಯಾನೋ.
ಹೌದ್ರಿ. ಏನಂತ ಹೇಳ್ತಾರ? ಹೌದು ಹೌದು
ಅಂದಾಗಿನ ತಾಯಿ ತಂದೆಯ ಕಷ್ಟ ಬರ್ತೈತಿ ಅಂತ ಹೇಳಿ ತಿಳ್ಕೊಂಡು ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳ ರಾಜಾಗ, ನನ್ನ ನೀ ಲಗ್ನ ಆಗ್ಬೇಕನ್ನುವಂತ ಇಚ್ಛೆ ನಿನಗಾಗೈತಿ ಅಂದ್ರೆ ಅದಕ್ಕೆ ನನ್ನ ಕರಾರ ಕಂಡೀಷನ್ ಅದಾವ.
ಹೌದು. ಏನಂತ ಹೇಳ್ತಾರೆ ತಾಯಿ? ಹೌದಲ್ಲ. ಹಾ ಯಾ ಹೆಂಗ ಹೆಂಗ್ರಿ?
ನಾನು ಪೂಜೆಗೆ ಕೂತ ಟೈಮದೊಳಗ ಜಬರ್ದಸ್ತಿ ಒಳಗ ಬರಂಗಿಲ್ಲ, ಇದು ಒಂದನೇ ಕರಾರ.
ಹೌದು, ಖರೆ ಖರೆ ಐತ್ಲ.
ಇನ್ನು ಎರಡನೇದ, ನಾನು ದೇವರ ನಾಮಸ್ಮರಣೆ ಒಳಗ ಕೂತಾಗ ನನ್ನ ಜಬರ್ದಸ್ತಿ ಮುಟ್ಟು ತಾಕತ್ತು ನನ್ನಿಲ್ಲ, ನೀ ನನ್ನ ಮುಟ್ಟಂಗಿಲ್ಲ.
ಎರಡನೇದು ಯಾವ್ದ್ರಿ? ಹೌದು ಹೌದಲ್ಲ.
ನೀ ನನ್ನ ಜರ್ ಕರ್ತ ಎಲ್ರೆ ಜಬರ್ದಸ್ತಿ ನನ್ನ ನೀ ಮುಟ್ಟಿದೆ ಅಂದ್ರೆ ಅವತ್ತು ಒಂದ ಗಳಿಗೆ ನಿಂದ್ರಂಗಿಲ್ಲ ನಿನ್ನ ರಾಜವಾಡಿ ಒಳಗಂದಿದಳಕ್ಕೆ.
ಏನಾಗ್ತದಿವ? ಹೌದು ಹೌದು, ಖರೆ ಐತಿ.
ಅಂದಾಗಿ ಇವ ತಾತ್ಕಾಲಿಕ ವಚನ ಕೊಟ್ಟ, ನೀ ಹೇಳ್ದಂಗ ಕೇಳ್ತನ ಮಹಾದೇವಿ ಅಂದ ವಚನ ಕೊಟ್ಟ.
ಹಾ ಕೊಟ್ಟಂದ್ರಲ್ಲ. ಹೌದು
ವಚನ ಕೊಟ್ಟ ಮಾಡ್ಕೊಂಡ ಹೋದ ಅಕ್ಕ ಮಹಾದೇವಿ ದೇವರ ನಾಮಸ್ಮರಣೆ ಮಾಡ್ತಿದ್ರು.
ಹೌದು ಹೌದಲ್ಲ.
ದೇವರ ನಾಮಸ್ಮರಣೆ ಮಾಡುವಂತ ಟೈಮದೊಳಗ ನೋಡಿದ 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 ಮತ್ತೆ ಬೆಂಕಿ ಮುಂದೆ ಬೆಣ್ಣಿದ್ರ ಕರಗಲ್ದ ಬಿಟ್ಟಿತ್ತೇನಿಪ್ಪ.
ಅವಾಗ ಹಾ ಕರ್ಗುದ್ರಲ್ಲ.
ಅದ ಹೆಣ್ಣ ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹಾ ಹೌದು ಹೌದು, ಖರೆ ಇದ್ರಲ್ಲ.
ಎಷ್ಟು ದಿವ್ಸ ಇರ್ತೈತಿ ಅದ ಬೆಂಕಿ ಕಾವಲಕ್ಕ ಕರಗುದ ಒಮ್ಮೆ.
ಕರಿ ಕರಿಗೆ ಸೊಟ್ಟ ಆಗ್ಲಾಕ ಬೇಕ.
ಫ್ಯಾಕ್ಟ್ರಿ ನಮ್ದು ಹಂಗೈತಿ.
ಬೆಣ್ಣಿ ಆಳಕ್ಕಾಗ್ತತಿ ಅನ್ನೋದು ಕೇಳ್ಯಾರ, ಸೊಟ್ಟ ಆಗ್ತತಿ ಅನ್ನೋದು ಯಾವಾಗ ಕೇಳಿಲ್ಲ.
ಸೊಟ್ಟ ಅಂದ್ರೆ ಏನು? ಕಬ್ಬಿನ ಗಾಣದಾಗ ಹಾಕನ ಕಬ್ಬು ಹೆಂಗ ಬರ್ತದ ಸೊಟ್ಟಾಗಿ ಹಂಗದ ಏನವ.
ಅದಕ್ಕ ಯಾವ ಆಕಿ ರೂಪ ಆಕಿ ಚಲುವಿಕೆ ಆಕಿ ಯೌವನ ನೋಡಿ ತಡ್ಕೊಳ್ ತಾಕತ್ತಾಗ್ಲಿಲ್ಲ.
ಹೌದವ.
ಜಬರ್ದಸ್ತಿಕಿ ಮೈ ಮುಟ್ಲಾಕ್ ಹೋದ.
ಅವಾಗ
ಅವಾಗ ಹೇಳ್ತಾಳೆ, ಏ ಕೌಶಿಕ, ಏನು ಮಾತು ಕೊಟ್ಟಿದ್ದಿ, ಏನು ನಡೆಸೇದಿ, ಈ ಶರೀರ ಮೇಲೆ ಮೋಹ ಆಗ್ಯದೇನೋ ನಿನಗ, ಈ ಹುಟ್ಟಿರುವಂತ ಪಿತಾಂಬ್ರ ಮೇಲೆ ಮನಸ್ಸಾಗ್ಯದೇನೋ, ತಗೋ ಇದನ್ನಂತ ಹೇಳಿ ತಾ ಹುಟ್ಟಿರುವಂತ ಪಿತಾಂಬ್ರ ತೆಗೆದು ಒಗದ ಬರೇ ಜಡಿ ಗೂದಲ ಮ್ಯಾಗ ಹೊರಗೆ ಬಿದ್ದಳ ನನ್ನ ತಾಯಿ ಅಕ್ಕ ಮಹಾದೇವಿ.
ಹಾ ಹೌದಲ್ಲ, ಹೌದು, ಹೌದಲ್ಲ, ಹಾ ಒಗದು ಹೌದು ಹೌದ.
ಜಾಗದ ಮ್ಯಾಗ ಸುಟ್ಟ ಬೂದಿಯಾಗಿ ಬಿದ್ದ ನಿನ್ನ ಕೌಶಿಕ ರಾಜ ಎಲ್ಲಿ ಅಂತ ತಾಕತ್ತಿತ್ತ.
ಏ ಬಿದ್ದಂದ್ರಲ್ಲ. ಹೌದು ಹೌದು ಹೌದು.
ಹಾ, ಅದಕ್ಕ ಅದೇ ಜಡಿ ಗೋದಲ್ ಮ್ಯಾಗ ಬಂದ ಕಲ್ಯಾಣದೊಳಗ ನಿತ್ತಾಗ ಅಲ್ಲಮ ಪ್ರಭು ಕೇಳ್ತಾನ,
ಹಾ ಏನಂತ ಕೇಳ್ತಾರ್ರಿ?
ಅಲ್ಲವ ನಿನ್ನ ಮೈ ಮೇಲ್ರಿ ಬಟ್ ಅರಿಬಿಲ್ಲ, ಬರೇ ಜಡಿ ಗೋದಲ್ ಮ್ಯಾಗ ಬಂದದಿ, ನಿಂದ ಯಾವ ಅವತಾರ ನನಗ ತಿಳಿದಿಲ್ಲ, ನಿನ್ನ ಗಂಡನ ಹೆಸರು ಹೇಳಿ ಒಳಗ ಬಾ ಅಂದ.
ಹಾ ಹೌದಲ್ಲ, ಹೌದು. ಅಂದಾಗ ಏನ್ ಹೇಳ್ತಾಳ ತಾಯಿ?
ಅವಾಗ ಹೇಳ್ತಾಳ, ನೀವು ಇನ್ನ ಅಜ್ಞಾನದ ಕಣ್ಣು ತೆರೆದಿಲ್ಲೇನ್ರಿ ಗುರುವೇ ಅಂದಳಕಿ.
ಏನಂತ? ಹೌದು ಹೌದಲ್ಲ,
ನನಗ ಆ ಗಂಡ ಈ ಗಂಡ ತೊಗಲಿನ ಗಂಡ ಈ ಗಂಡ ಬೇಕಾಗಿಲ್ಲ, ಹಂಗವೇ ಸತಿ, ಎನ್ನ ಒಳಗಿರುವಂತ ಲಿಂಗವೇ ಎನಗ ಪತಿ, ಇದನ್ನು ಬಿಟ್ಟು ನನಗ ಮತ್ತೊಂದು ಅನ್ಯ ಪತಿ ಬೇಡ ಅಂದಳಕಿ.
ಯಾವುದು ಬೇಕಾಗಿಲ್ಲ ನಮಗೆ. ಹೌದ ಹೌದು ಹೌದವ್ವ, ಮಾತು ಸತ್ಯ.
ಯಾವಾಗ ಮಾತಂದಾಗ ನಿಮ್ಮ ಅಲ್ಲಮ ಪ್ರಭು ಅಕ್ಕ ಮಾದೇವಿನ ಕರೆದ ದೊಡ್ಡ ಸಿಂಹಾಸನ ಮೇಲೆ ಕುಣಿಸಿ ಜಾಗ ಕೊಟ್ಟ.
ಹಾ ಹೌದು ಹೌದಲ್ಲ, ಖರೆ ಐತಿ.
ಈ ಗಂಡ ಇದು ಸುದ್ದಿ ಬೇರೆ ಇವಂದು.
ಏ ಈ ಗಂಡ ಹೆಂಗ
ಈ ಗಂಡನ ಮಾಡ್ಕೋರಿ, ಗಂಡನ ಕಾಲ ಬೀಳ್ರಿ, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ, ಎಲ್ಲಿದೋ ನಿನ್ನ ತೊಗಲು ಮಕ್ಕಳಿ ಗಂಡ.
ಎಲ್ಲಿ?
ಈ ಗಂಡನ ಸುದ್ದಿ ಕೇಳತ್ತೀನಿ ನಿನಗನ.
ಏ ಈ ಗಂಡ ನಿಜವಾಗಿರ್ಬೇಕಲ್ಲ,
ಇದು ಗಂಡ ನಿಜವಾಗಿನೂ ಅಲ್ಲಿದೆ,
ಇದು ಯಾವಾಗ ಭರೋಸೆ ಇಲ್ಲ ಇದ್ರ ಗಂಡದ್ದು.
No guarantee, ಗ್ಯಾರಂಟಿ ಇಲ್ಲಿ ಒಂದ.
ಹಾ ಹೆಂಗೈತಿ? ಏ ಇಲ್ಲ ಇಲ್ಲ.
ಬರ್ಬೇಕಾದ್ರೆ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಂಗಿಲ್ಲ.
ಹೌದು, ಇವು ತಾಳೆ ಒಂದಲ್ಲ ಇವು.
ಅದಕ್ಕ ಏನತ್ತ?
ಏ ಅವ್ ಬರವ ಮತ್ತೊಂದು ಮನಿ ಮಾಡ್ಲಕ್ ತಯಾರತ್.
ಹಾ, ಅದ್ ಹೆಂಗ ಮತ್ತೊಂದು ಮನಿ ಅಂದ್ರೆ ಹೆಂಗೈತಿ ಗೊತ್ತೇನಪ್ಪ?
ಇವ್ ಹೇಳ್ತಾನ ತಾಳೆ ಹೆಂಗ್ರಿ?
ಈಗ ನೋಡ್ರಿ, ನೀವು ಮನಿ ಮುಂದೆ ನಾಯಿ ಸಾಕಿರ್ತೀವಿ, ನಾಯಿ ಏನ್ ಮಾಡ್ತತಿ?
ಆ ಸಾಕಿರ್ತೀವ್ರಲ್ಲ, ಏನ್ ಮಾಡ್ತೈತಿ?
ಇಲ್ಲಿ ಒಂದ್ ರೊಟ್ಟಿ ಒಗದಿವಿ ಅಂದ್ರ ಒಂದ ಮನಿಗೆ ಆಸೆ ಮಾಡಿ ಕುಂಡ್ರಂಗಿಲ್ಲ ಅದು.
ಕುಂಡ್ರಂಗಿಲ್ಲ ಅದು.
ಇಲ್ಲಿ ಒಂದ್ ರೊಟ್ಟಿ ತಿತ್ತು, ಇಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ, ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ.
ಹಾ ಏ ಹೋಗುದ, ಆ ಮತ್ತೆ ಅಲ್ಲಿ ಹೋಗುದ.
ಮನಿ ಮುಂದೆ ಸಾಕಿರುವಂತ ನಾಯಿ ಹೆಂಗ ಮತ್ತೊಂದು ಮಗದೊಂದು ಇನ್ನೊಂದು ಮನಿ ಹುಡುಕತತ್ಲೆ.
ಹೌದು ಹೌದು,
ನಿನ್ನ ಜೀವಾತ್ಮ ಅಂದ್ರ ಒಂದು ನಾಯಿ ಸಾಕಿದ ನಾಯಿ ಇದ್ದಂಗಿದ.
ಖರೆ ಖರೆ ಐತಿಲ್ಲ.
ಈ ಶರೀರದ ಮನಿ ಈ ಮನಿ ದಗದ ಮುಗಿತಂದ್ರ ಮತ್ತೊಂದು ಮನಿ, ಮತ್ತ ಮತ್ತೊಂದು ಆ ದಗದ ಮುಗಿತಂದ್ರ ಮತ್ತ ಮತ್ತೊಂದು ಮನಿ.
ಹೌದ ಹೌದು ಹೌದ್ರಲ್ಲ.
ಮೊದಲ ಒಂದ್ರೊಳಗನ ಸ್ಥಿರವಾಗಿರೋದು ಕಲಿ.
ಏ ಬೇಕಲ್ಲ,
ನಿಮ್ಮ ಮನಿನ ನಿನಗ ಗಟ್ಟಿಲ್ಲ.
ಇಲ್ಲ.
ನಿನ್ನ ಹಂದಿನನ್ನುವಂತ ಇವನ ಎಲುವಂತ ಹಂದ್ರದ ಅದಕ್ಕೊಂದು ಮಾತು ಹೇಳಿದ್ರು ಅವ್ರು, ಪಂಚತತ್ವದಿಂದ ಗಿಡಿಗೆ ತಯಾರಾಗೈತತ್ತ.
ಹಾ ಏನಂತ್ರಿ? ಹಾ ಹಾ
ಪಂಚತತ್ವ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹೌದಲ್ಲ, ಐದು
ಐದು ತತ್ವಕ್ಕೆ ಐದೈದು ಮಾತ್ರ ಶಾಖ ಹೊಡೆದು ಇಪ್ಪತ್ತೈದಾಗ್ಯಾವ.
ಆಗ್ಯಾವ ಆಗ್ಯಾವ್ರಲ್ಲ.
ಬರೀ ಐದ ಉಳ್ದಿಲ್ಲವ.
ಇಲ್ಲ.
ಐದ ತತ್ವ ಯಾವ್ಯಾವ್ರಿ?
ಯಾವ್ಯಾವು?
ಪೃಥ್ವಿಗೆ ಐದಾಗ್ಯಾವ, ಆಪಕ್ಕೈದ, ತೇಜಕ್ಕೈದ, ವಾಯು ಕೈದ, ಆಕಾಶ ಕೈದ.
ಹೌದು. ಐದು. ತೇಜ್. ಹೌದು. ಹೌದಲ್ಲ.
ಐದೈದು ಶಾಖ ಹೊಡೆದು ಇಪ್ಪತ್ತೈದಾಗ್ಯಾವ.
ಆಗ್ಯಾವ್ರಲ್ಲ.
ಯಾವ್ಯಾವ?
ಹಾ, ಯಾವ್ಯಾವ?
ಪೃಥ್ವಿ ತತ್ವಗಳ ಅಸ್ಥಿ, ಮಾಂಸ, ನಾಡಿ, ತ್ವಚಾ, ರೋಮ, ಇವು ಐದು ತತ್ವ ಪೃಥ್ವಿ.
ಹೌದು. ಹೌದು ಹೌದಲ್ಲ. ಇವು ಅದುರ್ಲೆ.
ಇನ್ನು ಆಪ್ ತತ್ವಗಳು ಸಂಕೋಚನ, ಚಲನ, ಉತ್ಕ್ರಮಣ, ಧಾವನ, ಪ್ರಸಾರಣ, ಇವು ಆಪ್ ತತ್ವಗಳು.
ಹಾ, ಯಾವ? ಹೌದಾ? ಹಾ, ಇವು ಐದು.
ಇನ್ನು ತೇಜ ತತ್ವಗಳು ಶುಕ್ಲ, ಶೋಣಿತ, ಸ್ವೇದ, ಮೂತ್ರ, ಲಾಲ, ಇವು ಐದು ತತ್ವಗಳ.
ಹಾ, ಯಾವ? ಇವು ಐದು ಅದು. ಅದುರ್ಲೆ.
ಇನ್ನು ಆಕಾಶ ತತ್ವಗಳು ಕಟ್ಯಾಕಾಶ, ಉದರಾಕಾಶ, ಹೃದಯಾಕಾಶ, ಕಂಠಾಕಾಶ, ಶಿರಾಕಾಶ, ಆದರೂ ಐದು ತತ್ವಗಳು.
ಹಾ, ಯಾವ? ಹೌದಾ? ಅದುರ್ಲೆ.
ಇನ್ನು ಐದು ತತ್ವ ಬಿಟ್ಟನಿಪ್ಪ, ವಾಯು ತತ್ವ.
ಹಾ, ಯಾವ್ದ್ರಿ? ಹೌದು, ಬಿಟ್ರಲ್ಲ.
ನೀವು ಗಂಡ ಆಡೋರು ಭಾಳ ಶಾನೆ ಅದರಿ, ಬಂದ ಒಂದು ಐದು ತತ್ವ ಬಿಡುಗಡೆ ಮಾಡ್ರಿ.
ಹಾ, ಮಾಡ್ಲ ನೋಡೋಣ. ಹೌದಾ?
ಇಪ್ಪತ್ತು ನಾ ಬಿಡುಗಡೆ ಮಾಡೀನಿ, ಏನ್ ಐದು ನೀ ಮಾಡಿ ಬಿಡುಗಡೆ.
ಹಾ, ನೀ ಮಾಡ ನೋಡೋಣ ಹಂಗಾರೆ.
ಪುಕ್ಕಟ ಬಂದದಿ.
ಇಲ್ಲ, ರೊಕ್ಕ ತಗೊಂಡು ಬಂದಿ. ಹಾ,
ಮಚ್ಚ ಅವತಾರ ಕೂರ್ಮ
ಹೌದುವಾ?
ಏ ಆಯ್ತ ಆಕಿಯ
ಮುಂದ
ಏ ವರಹ ಅವತಾರ
ನರಸಿಂಹ ಅವತಾರ ಹೆಂಗ ತಾಳ ಬಂದ,
ಹ್ಯಾಂಗ ತಾಳು ಬಾಂಡ ತಾಯಿ ಮುಂದೆ
ಹೆಂಗ ತಾಳ ಬಂದ,
ಅವ್ವ ಮುಂದೆ
ಹೆಂಗ ತಾಳ ಬಂದ, ಆಗೆ ಆಗ ಆಗೆ ಆಗ ಆಗೆ
ಏ ಮಚ್ಚ ಅವತಾರ ಕೂರ್ಮ
ಅವತಾರ ಹೆಂಗ ತಾಳ ಬಂದ,
ತಾಯಿ ಮುಂದೆ
ಹೆಂಗ ತಾಳ ಬಂದ, ಆಗೆ ಆಗ ಆಗೆ ಆಗ ಆಗೆ
ರಾಮನ ಅವತಾರ ಪರಶುರಾಮ
ಅವತಾರ ಏನಾಯ್ತವ?
ಏ ಆಯ್ತ ಆಕಿಯ
ಮುಂದ
ಏ ದ್ವಾಪರ ಯುಗದಾಗ ಕೃಷ್ಣನ
ಅವತಾರ ಎತ್ತೋ ಬಾಳ ಚಂದ,
ಅವಂದಾಗ ಬಾಳ ತಾಯಿದಾಗ
ಎತ್ತೋ ಬಾಳ ಚಂದ, ಎತ್ತೋ ಬಾಳ ಚಂದ, ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳ್ತಾರೋ ಎಲ್ಲ ಗಂಡ ದೇವರು ದೊಡ್ಡ ಅನ್ನುವಂತ ಲೆಕ್ಕ ಹೇಳತ್ತೀರಿ.
ಏನಂತ ಹೇಳ್ತಾರೆ? ಹೌದು ಹೌದಲ್ಲ.
ವಾದೇನಿಟ್ಟನ್ನೇನೋ ಪರಮಾತ್ಮ ದೊಡ್ಡವಿದ್ರೆ ಸೀರೆ ಒಟ್ಟ ಉಡಬಾರ್ದು.
ಏನಂತ್ರಿ? ಹೌದು ಹೌದಲ್ಲ.
ಅವ ಪರಮಾತ್ಮ ದೊಡ್ಡವ.
ಹೌದು, ಕರೆ ಐತಲ್ಲ.
ಮ ಸೀರೆ ಉಟ್ಟದ ಲಿಸ್ಟ್ ತೆಗೆದು ಕೊಟ್ಟಿವಂದ್ರೆ ಹಾಡ್ಕಿ ರೊಕ್ಕ ಬಿಟ್ಟು ಹೋಗ್ತೀರಿ ಗಂಡ ಆಡೋರಿಗೆ.
ಹಾ, ಏ ಬಿಡ್ಬೇಕಲ್ಲ ಮೂರು ಮಂದಿ ಇಲ್ಲಿ.
ಬಾಳ ಹುಟ್ಟ ಗಂಡ ದೇವ್ರುಗಳು ಸೀರಿ.
ನಾವ್ರೇ ಹುಟ್ಟಿಲ್ಲಪ್ಪ ಅಂತ ಹೇಳ್ಬೇಕಲ್ಲ.
ನಾವು ಹುಟ್ಟಾರ ನೀವು ಗಂಡ ದೇವರುಗಳು ಸೀರಿ ಅಂತ ಲೇಖಿ ತೆಗೆದು ಕೊಡ್ತೀವಿ.
ಏನ್ ನಾವು ಕೊಡ್ತೇವು.
ಮುಂದಿನ ಸಂದಿಗೆ ಬಂದ ಒಟ್ಟ ನಾವು ಗಂಡ ದೇವ್ರ ಸೀರಿನ ಹುಟ್ಟಿಲ್ಲ ಅಂತ ಹೇಳಿ ಸಿದ್ಧಾಂತ ಕೊಡ್ರಿ ಅಂದ್ರ ಅಪ್ಪ ದೊಡ್ಡವ.
ಹಾ ಹೌದು ಹೌದು. ಕೊಡ್ರಿ ನೋಡೋಣ. ಹಾ ದೊಡ್ಡವ್ರಲ್ಲ
ಈಗ ಶಿವಶಕ್ತಿ ಒಕ್ವಾದೊಳಗೆ ಹೆಂಗ ಶಕ್ತಿ ಸೀರಿ ಸಂಭವ ಹುಟ್ಟಿರಬಾರ್ದು.
ಹೆಂಗ್ರಿ ಹುಟ್ಟಿ ಬರ್ದಲ್ಲ.
ಆದ ಹುಟ್ಟಾನತ್ ನಮ್ಮ ತ್ಯಾಗ ಕೆಲವೊಂದ ಲೇಖಿ ಸಮೇತ ಸಿಕ್ಕಾವ.
ಹಾ ಖರೆ ಐತ್ರಲ್ಲ.
ಹೇಳ್ತನ ಕೇಳಿ, ಯಾವಲ್ಲಿ ಹುಟ್ಟಿ, ಹೆಂಗ ಹುಟ್ಟಿ, ಯಾರ ಕೈಯಾಗ ಹುಟ್ಟಿ, ಯಾವ ಯುಗದಾಗ ಹುಟ್ಟಿ.
ಹೌದ ಹುಟ್ಟಿ ಖರೆ ಐತಲ್ಲ. ನಡೀಲಿ
ಏದೋ ಅಳದ ಗಂಡ ದೇವ್ರ ದೊಡ್ಡ ಅಂತ
ಹೇಳತಾರೋ. ಹೌದುವಾ.
ಏ ಗಂಡ ದೇವ್ರ ಸುದ್ದಿ ತಗದ ಕೊಡುವೆ ಇನ್ನ ಮ್ಯಾಗ. ತಮ್ಮ ಲಕ್ಷ ಕೊಟ್ಟ ಕೇಳೋ ಎನ್ನ ಹಾಡಿನ
ಹಾಡಿನ ಮ್ಯಾಗ
ತಮ್ಮ ಸತ್ಯಭಾಮಿ ಪೂಜೆ ಹಾಕಿಳ ತನ್ನ
ಮನೆಯಾಗ.
ಏ ಸತ್ಯಭಾಮ ಇದ್ದಕ್ಕಾಗ ಶಕ್ತಿ ಪೂಜೆ ಹಾಕಿದಾಳು.
ಹೌದುವಾ.
ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜೆ.
ಒಳಗ
ಇವರ ಕೃಷ್ಣನಿತ್ತ ವಿಚಾರ ಮಾಡಿದ
ತನ್ನ ಮನದಾಗ ಆಗ ಆಗ
ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರು ಒಟ್ಟ ಹೋಗುವ
ಹೌದವ.
ಇನ್ನು ನಾ ಹೆಂಗ ಹೋಗ್ಲಿ ಎಂದ ಪೂಜಾದವ
ಒಳಗ
ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ತನ್ನ
ಮನದಾಗ
ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತು ಆವಾಗ. ಏ ಸೀರೆ ಉಟ್ಟ ಉಡುವ ಲೆಕ್ಕ ಕೂಸಿನ ಒಂದ ತಂದು
ಹೌದು ತಂದಲ್ಲ.
ಏ ಗಂಡ ಕೂಸಿನ ತಂದಾನಪ್ಪ ತನ್ನ ನನಗ ಜರ ಸಂಶಯ ಬರ್ತದಪ್ಪ ಕೂಸಿನ.
ಬಗಲಾಗ ಆಗ ಆಗ
ಗಂಡ ಇರಲಾರದ ಮಕ್ಕಳ ಆಗುದಿಲ್ಲ ಅಂತೀನ.
ನಮಗ. ಹೌದವ.
ಏ ಕೃಷ್ಣ ಒಂದ ಗಂಡ ಇದ್ದು ದ್ವಾಪರ ಯುಗದಾಗ ಗಂಡಸ ಮಗ ಕೊತ್ತ ಗಂಡ ಕೂಸಿನ ತಂದ ನಾವಾಗ. ನಿಮ್ಮ ಕೃಷ್ಣನ ಯಾವ ಗಂಡ ಇದ್ದ ತಿಳಸಪ್ಪ.
ನಮಗ
ಏ ಗಂಡ ಕೂಸಿನ ತರಬೇಕಾದ್ರ ಯಾರ ಹತ್ಯಕಿಂದ ತಂದ?
ಆಗ ಹೌದವ.
ಏ ಕೂಸಿನ ಯಾರ ಕೊಟ್ಟಾರಪ್ಪ ಅವನ ಆ ಕೂಸಿನ ಹೆಸರ ಹೇಳಬೇಕ ಮುಂದಿನ.
ಕೈಯಾಗ ಮುಂದಿನ ತಂದೆಯಾಗ ಆಗ
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ತಿದ್ದ
ಅಂತ ಭೀಮ ಸಹಿತ ಸೀರೆ ಉಟ್ಟ ನಿತ್ತು.
ಅವಾಗ?
ಅಣ್ಣ ಸೀರೆ ಉಟ್ಟ ಹೋದ ತಮ್ಮ ಗರಡಿ
ಕರಡಿ ಮನ್ಯಾಗ
ಅಲ್ಲಿ ಸೀರೆ ಕೆಲಸ ಮಾಡ್ಯದಪ್ಪ ಒಳಗಿಂದ.
ಒಳಗ
ಏ ಮಾಯ್ಕ ಸೌಂಡ ಯಾಕೋ ಸ್ವಲ್ಪ ಚೇಂಜ್ ಆತ ನೋಡಿ.
ಈಗ
ಮಾಯ್ಕದ ಅಣ್ಣ ಎಲ್ಲಿ ಅದಿ ಬಾರೋ ಟೇಜಿನ, ಒಟ್ಟ ಮಾಯ್ಕ ಜರ ಚೆಕ್ಕ ಮಾಡ್ರಿ ನಾವ.
ಆ ಅಣ್ಣ ಅಣ್ಣನ ಬಂದ ಸುಡ್.
ಸುಟ್ಟಿತ ಆಮಲ.